ತಗೊಂಡಿದ್ರೆ ಹಾ
ಈಗ 4 ವರ್ಷ ಮುಂಚೆ 1200-300 ಬಾಕ್ಸ್ ತಂದಿ ಸರ್.
ಬಾಕ್ಸಿಗೆ? ಹಾ ಹಾ
ಒಂದು ಬಾಕ್ಸಿಗೆ 24 kg ಬಾಕ್ಸಿಗೆ 1200-300 ರೂಪಾಯಿ ಒಂದು ಬಾಕ್ಸ್ ತಂದಿ ಸರ್.
ಹಾ ಹಾ ಚೆನ್ನಾಗಿ ಬೆಳೆದಿದ್ರ ಆ ವರ್ಷ?
ಹೌದು ಸರ್, ಒಂದು 3 ಲಕ್ಷ ಬೆಳೆದಿತ್ತು ಸರ್ ಅದು.
ಆಗಿನ ಕಾಲಕ್ಕೆ ಅದೇ ದೊಡ್ಡದು.
ಅದೇ ದೊಡ್ಡದು ಸರ್. ಈಗ ಭಾಳ ಕಡೆ ನರ್ಸರಿ ಆಗಿದೆ ಅಕ್ಕಪಕ್ಕದಲ್ಲಿ.
ನಾರ್ಮಲ್ ರನ್ ಆಗುತ್ತೆ. ಹಾ ಹಾ
ನಮ್ಮದು ಮೊದಲು ಸೇಲ್ ಆದಂಗೆ ಆಗಲ್ಲ, ಇವಾಗ ಕಡಿಮೆ ರನ್ ಆಗುತ್ತೆ ಸರ್.
ಹಾ
ಅಟ್ಲೀಸ್ಟ್ 25-30 ರೂಪಾಯಿ ನಡೀತೈತಿ ಈಗ.
ಹಾ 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 ಓಕೆ,
ಮುಂದೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ನಮ್ದು ಇನ್ನೂ ಒಂದು 20 ದಿವಸ ಬೇಕು ಅದು ಬರೋಕ್ಕಾಯಿ. ಇದಕ್ಕೆ ಕೆಂಪು ಹೊಲ, ಕೆಂಪು ಮಿಶ್ರಿತ ಭೂಮಿನೇ ಭಾರಿ ಬೆಸ್ಟ್ ಸರ್.
ಬೆಸ್ಟ್ ಯಾವ ಥರ ಅಂತ.
ಮಿನಿಮಮ್ ನಮಗೆ 300 ರೂಪಾಯಿ ಒಂದು ಬಾಕ್ಸ್ ಸಿಕ್ಕರೆ ರೈತರಿಗೆ ಲಾಸ್ ಆಗಲ್ಲ.
ಹಾ
ಈಗಿನ ಕೂಲಿ, ಈಗಿನ ಒಂದು ಬೀಜ ಗೊಬ್ಬರ ರೇಟು, ಅಟ್ಲೀಸ್ಟ್ ಒಂದು ಬಾಕ್ಸಿಗೆ 300 ರೂಪಾಯಿ ಸಿಕ್ಕರೆ ಅಂದ್ರೆ ಮೇಂಟೈನ್ ಮಾಡ್ಕೋಬೋದು.
ಹಾ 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 ಓಕೆ.
ಒಂದು ಗಿಡಕ್ಕೆ ಆ 7ರಿಂದ 8 kg ಕಾಯಿ ಬಂದರೆ ನಮಗೆ ಅನುಕೂಲ ಆಗುತ್ತೆ ಸರ್.
ಹ್ಮ್.
3/4 ಎಕರೆ ಹಾಕಿ ಸರ್, 8,000 ಸಸಿ ಇದೆ.
ಸ್ನೇಹಿತರೆ ನಮಸ್ಕಾರ.
ಹಾಂ,
ಇದು ಪಾಪೇನಹಳ್ಳಿ ಅಂತ ಹೇಳಿ ಇಲ್ಲಿ ರಾಜಣ್ಣ ಅವರು ಟೊಮೆಟೊ ಬೆಳೀತಿದಾರೆ ಅವ್ರ ಜಮೀನಲ್ಲಿ. ಇವತ್ತು ಗೂಟ ನೆಡ್ತಿದಾರೆ. ಅದ್ರ ಹಿಂದ್ಗಡೆ ಕನಕಾಂಬ್ರನೂ ಇದೆ, ಸಿಡೆ ಸೊಪ್ಪು ಇದೆ, ಅದ್ರ ಜೊತೆಗೆ ಇವ್ರದ್ದು ನರ್ಸರಿ ಇದೆ.
ಹಾಕು ಕೆಳಗಡೆ.
ಆಮೇಲೆ ಮತ್ತೆ ಆ ಕಡೆ ನೋಡ್ರಿ ಮೆಣಸಿನ ಗಿಡ ಹಾಕಿದಾರೆ. ಅದು ನಾನು ಬ್ಯಾಕ್ ಗ್ರೌಂಡ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಟೊಮೊಟೊ ಯಾವ ತರ ಬೆಳೀತಿದಾರೆ ಮತ್ತೆ ಸುತ್ತಮುತ್ತ ಏನ್ ಹಾಕಿದಾರೆ ಅಂತ ಹೇಳಿ ರಾಜಣ್ಣವ್ರು ಇದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಂತೀನಿ ನಾನು. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಬಿ ರಾಜಣ್ಣ ಅಂತ,
ಇದು ಯಾವ ಊರು ಬರುತ್ತೆ, ಎಲ್ಲಿ ಬರುತ್ತೆ, ಸ್ವಲ್ಪ ಅಡ್ರೆಸ್ ಹೇಳ್ರಿ.
ತುರ್ನೂರು ಹೋಬಳಿ, ಪಾಪನಹಳ್ಳಿ ಗ್ರಾಮ.
ಓಕೆ. ದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ?
10 ಕಿಲೋಮೀಟರ್ ಆಗುತ್ತೆ.
ಇಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನು ಐತೆ ಅಣ್ಣ ನಿಮ್ದು?
4 ಎಕರೆ 32 ಗುಂಟೆ ಇದೆ.
ಓಕೆ. ಏನೇನು ಬೆಳೆಗಳನ್ನ ಹಾಕಿದ್ರಣ್ಣ?
ನಾವು ಕನಕಾಂಬರ ಹಾಕಿದ್ವಿ, ಟೊಮೆಟೊ ಹಾಕಿದ್ವಿ, ಮೆಣಸು ಗಿಡ ಹಾಕಿದ್ವಿ, ಒಂದು 2 ಎಕರೆ ಅಡಿಕೆ ಹಾಕಿದ್ವಿ ನಾವು.
ಓಕೆ ಓಕೆ. ಅಡಿಕೆ ಎಷ್ಟು ವರ್ಷದವ ಅಣ್ಣ?
2.5 ವರ್ಷ.
2.5 ವರ್ಷದವು. ಓಕೆ ಅಣ್ಣ, ನಿಮ್ ನರ್ಸರಿ ಕಾಣ್ತಾ ಇದೆ.
ಹಾಂ,
ನರ್ಸರಿ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಈ ಒಂದು ಸಾಮಾನ್ಯ 2012ರಿಂದ ನಡೆಸ್ತದೆ ನಾವು.
ನಡೆಸ್ತಾ ಇದ್ದೀರಾ. ಓಕೆ. ವರ್ಷ ಏನೇನು ಸಸ್ಯಗಳನ್ನ ಜಾಸ್ತಿ ಸೇಲ್ ಆಗ್ತಾವೆ ಇಲ್ಲಿ? ಏನ್ ಕೇಳ್ತಾರೆ ಜಾಸ್ತಿ ಜನ?
ಇಲ್ಲಿ ಟೊಮೆಟೊ ಗಿಡ ಮತ್ತು ಮೆಣಸಿನ ಗಿಡ ಸೇಲ್ ಆಗುತ್ತೆ.
ಮೇನ್ ಅವೆರಡು.
ಹಾಂ, ಎರಡೇ. ಹಾಂ, ಮಾಡಿದ್ರೆ.
ಓಕೆ ಅಣ್ಣ, ಈಗ ಟೊಮೊಟೊ ನಿಮ್ಮ ಹೊಲದಲ್ಲಿ ಇವತ್ತು ಗೂಟ ನೆಡಕ್ ರೆಡಿ ಮಾಡ್ತಾ ಇದೀರಾ.
ಹಾಂ,
ಇದು ಎಷ್ಟು ದಿವಸ ಟೊಮೊಟೊ ಅಣ್ಣ ಈಗ ಪ್ರೆಸೆಂಟ್ ಇವತ್ತಿಗೆ?
ಈಗ ಇದು ಸಾಮಾನ್ಯವಾಗಿ 2 ತಿಂಗಳು. 2 ತಿಂಗಳು.
2 ತಿಂಗಳದು. ಓಕೆ. ಇದು ಯಾವ ನಾಟಿ ಮಾಡಿದ್ರ ಟೊಮೊಟೊ?
ಈಗಾಗಲೇ ಒಂದು ತಿಂಗಳ ಮೇಲೆ 10 ದಿವಸ ಇರ್ಬೋದು ಸಾಮಾನ್ಯವಾಗಿ.
ತಿಂಗಳ ಮೇಲೆ 10 ದಿವಸ. ಓಕೆ. ಸಸಿ ಎಲ್ಲ ಇನ್ನೇ ನೀವೇ ಮಾಡ್ಕೊಂಡಿದ್ರಿ ಅಣ್ಣ.
ನಾವೇ ಮಾಡಿರ್ತೀವಿ.
ಇದು ತಳಿ ಯಾವ್ದು ಅಂತ ಗೊತ್ತಾ?
ಇದು ಸೆಮಿನಿಸ್ ಅಂತಂದೇಳಿ, ಸೆಮಿನಿಸ್ ಅಂದರೆ SVT ಅಂತಂದೇಳಿ.
ಓಕೆ. ಇದು ಯಾವಾಗಾರು ಹಾಕಿದ್ರೆ ಇದೇ ಫಸ್ಟ್ ಟೈಮ್ ಅಣ್ಣ?
ಇದೇ ಫಸ್ಟ್ ಟೈಮ್ ಹಾಕಿರೋದು ನಾವು.
ಇದೇ ಫಸ್ಟ್ ಟೈಮ್ ಹಾಕಿರೋದು. ಓಕೆ ಅಣ್ಣ, ಇದು ಯಾವ ತರ ನೆಲ ಇದು ಭೂಮಿ?
ಭೂಮಿ ಕೆಂಪು ಮಿಶ್ರಿತ,
ಕೆಂಪು ಮಿಶ್ರಿತ. ಫಲವತ್ತತೆ ಇರುತ್ತಾ ಅಥವಾ ಹೊರಗಡೆಯಿಂದ ಗೊಬ್ಬರ ಜಾಸ್ತಿ ಹಾಕ್ಬಿಟ್ಟು ಫಲವತ್ತತೆ ಗೊಬ್ಬರ ಹಾಕ್ತೀರಾ?
ಹೊರಗಡೆ ಇದ್ದ ಗೊಬ್ಬರ ಹಾಕ್ತೀವಿ ಸರ್. ಮಣ್ಣು ಗೊಬ್ಬರ ಹೊಡೆಸ್ತೀವಿ.
ಓಕೆ ಅಣ್ಣ, ಇದು ಟೊಮೊಟೊ ಹಾಕೋದಕ್ಕೆ ಮುಂಚೆ ಭೂಮಿ ಯಾವ ತರ ರೆಡಿ ಮಾಡ್ಕೊಂತೀರಾ?
ಟೊಮೆಟೊ ಹಾಕೋಕ್ಕೆ ಮುಂಚೆ ಪುಲ ಹೊಡೆಸ್ತೀವಿ.
ಓಕೆ.
ಪುಲ ಹೊಡೆಸಿ 5 ಬಾರ್ ಮಡಿಕೆ ಹೊಡೆಸ್ತೀವಿ.
ಹ್ಮ್ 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 ಓಕೆ.
ಅದ್ರಾಗ ರೋಟ್ ಹೊಡೆಸ್ತೀವಿ. ರೋಟ್ ಹೊಡೆಸಿ ಆಮೇಲೆ ಸಾಲು ಹೊಡೆಸ್ತೀವಿ ಸರ್.
ಓಕೆ. ಸಾಲ್ ಟ್ಯಾಕ್ಟ್ರಲ್ಲಿ ಹೊಡಿತಾರೆ?
ಇಲ್ಲ ಇಲ್ಲ ಸರ್, ಎತ್ತಿನ ಬೇಸಾಯ ಇದೆ.
ಎತ್ತಿನ ಬೇಸಾಯದಲ್ಲಿ ಆ ಕುಂಟೆ ಹೋಗುತ್ತಲ್ಲ, ಆ ಕುಂಟೆಯಲ್ಲಿ ದಿಂಡು ಇದು ಮಾಡ್ಕೊಂತೀರಾ?
ಹಾಂ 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 ಹಾಂ.
ಅಣ್ಣ, ಈ ತರ ಈಗ ಈಗ ಎಷ್ಟು ಎಕರೆಗೆ ಹಾಕಿದ್ರೆ ಎಷ್ಟು ಸಾವಿರ ಸಸಿ ಕುಂತಿದಾವಣ್ಣ?
ಒಂದು 3/4 ಎಕರೆ ಹಾಕಿ ಸರ್, 8,000 ಸಸಿ ಇದೆ.
8,000 ಸಸಿ.
ಹಾಂ,
ಓಕೆ. ಸಾಲಿಂದ ಸಾಲಿಗೆ ಎಷ್ಟು ಅಂತರ ಬರುತ್ತಣ್ಣ?
ಸಾಲಿಂದ ಸಾಲಿಗೆ 3.5 ಅಡಿ ಅಂತ ಐತೆ ಸರ್.
ಓಕೆ. ಗಿಡದಿಂದ ಗಿಡಕ್ಕೆ ಎಷ್ಟು ತಗೊಂಡಿದ್ರ?
ಒಂದು ಕಾಲಡಿ, ಒಂದು ಕಾಲಡಿ,
ಒಂದು ಎಷ್ಟು? ಒಂದು ಕಾಲಡಿ. ಓಕೆ ಅಣ್ಣ.
ಒಂದು ಕಾಲ 12, 1 3 15 ಇಂಚು.
ಓಕೆ ಅಣ್ಣ, ಇದು ತಳಗೊಬ್ಬರ ಏನಾರು ಹಾಕೊಂಡಿದ್ರ?
ಹಾಂ, ತಳಗೊಬ್ಬರ ಹಾಕಿ ಸರ್.
ಅಣ್ಣ, ತಳಗೊಬ್ಬರ ಇಡೀ ಭೂಮಿಗೆ ಚೆಲ್ಲಿದ್ರ ಅಥವಾ ಸಾಲ್ಗುಂಟೆ ಹಾಕಿದ್ದು?
ಇಲ್ಲ, ಸಾಲ್ಗುಂಟೆ ಸೀಲಿ ಸರ್. ಹ್ಞೂ, ಇದು DAP with urea ಹಾಕಿದ್ದು ಸರ್ ನಾವು.
ಏನ್ ಹಾಕಿದ್ರಣ್ಣ? ಓಕೆ ಅಣ್ಣ, ಇದು ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹಾಕಂತೀರಾ ಅಥವಾ ವರ್ಷದಲ್ಲಿ ಇಷ್ಟು ಬೆಳೆ ತೆಗಿದ್ರೆ ಯಾವ ತರ ಬೆಳಿತೀರಾ ನಿಮ್ ಕಡೆ?
ಇಲ್ಲ, ಸ್ಟೆಪ್ ಸ್ಟೆಪ್ ಹಾಕಿರ್ತೀವಿ ಸರ್.
ಸ್ಟೆಪ್ ಸ್ಟೆಪ್ ಹಾಕಂತೀರಾ. ಓಕೆ. ಈ ಟೊಮೊಟೊ ತೆಗೆದ್ಮೇಲೆ ಮತ್ತೇನಾರು ಹಾಕ್ತೀರಾ?
ಇದಕ್ಕೆ ನಾವು ಹೂವು ಹಾಕ್ತೀವಿ, ಕನಕಾಂಬ್ರ ಹೂವು ಹಾಕ್ತೀವಿ.
ಕನಕಾಂಬ್ರ ನೆಕ್ಸ್ಟ್ ಸೇವಂತಿಗೆ ಹೂವು.
ಅದು ಶಾವಂತಿಗೆ ಹೂವು ಹಾಕ್ತೀವಿ ಸರ್. ಶಾವಂತಿಗೆ
ಓಕೆ ಅಣ್ಣ, ಇದು ಸಸಿ ನಾಟಿ ಮಾಡ್ತೀರಲ್ಲ, ಇದು ಎಷ್ಟು ದಿವಸದ ಸಸಿ ಇರುತ್ತೆ, ಎಷ್ಟು ಎಲೆಯಲ್ಲಿರುತ್ತೆ?
ಇದು ಒಂದು ತಿಂಗಳ ಮೇಲೆ 5 ದಿವಸ ಸಸಿ ಇರುತ್ತೆ.
ಹಾ ಹಾ ಹಾ
ಒಂದು 6-7 ಅಡಿ ಇರ್ತದೆ ಸರ್.
ಹಾ ಓಕೆ ಅಣ್ಣ, ಈಗ ನೋಡ್ತಾ ಇದೀನಿ ನಿಮ್ಮ ಹೊಲದಲ್ಲಿ ಎಲ್ಲೂ ಡ್ರಿಪ್ ಲೈನ್ ಕಾಣ್ತಾ ಇಲ್ಲ.
ಇಲ್ಲ, ಡ್ರಿಪ್ ಹಾಕಿಲ್ಲ.
ಯಾವ ತರ ನೀರಾವರಿ ವ್ಯವಸ್ಥೆ ಮಾಡ್ತೀರಾ?
ನಾವು ಸಾಲು ನೀರು ಬಿಡ್ತೀವಿ ಸರ್.
ಹಂಗೆ ಸಾಲ್ ನೀರು ಮಡಿಯಿಂದ ಮಡಿಗೆ ಇಲ್ಲಿಂದ ಬಿಟ್ರೆ ಕೆಳಕ್ಕೆ ಏಕ ಹೋಗಂಗೆ.
ಸಾಲು ನೀರು ಬಿಡ್ತೀವಿ, ಸೀದಾ ಕೆಳಕನ ಹೋಗುತ್ತೆ ಸರ್.
ಆ ತರ ನೀರು ಬಿಟ್ಕೊಂತೀರಾ.
ಹಾಂ, ಆ ಥರ.
ಓಕೆ. ನಿಮ್ಮೂರ್ ಕಡೆ ಅಣ್ಣ ನೀರು ಚೆನ್ನಾಗೈತಾ? ನೀರಿಂದ ಏನು ಪ್ರಾಬ್ಲಮ್ ಇಲ್ವಾ?
ನೀರಿಂದ ಇದು ಸ್ವಲ್ಪ ಪ್ರಾಬ್ಲಮೇ ಸರ್.
ಒಟ್ಟಿಗೆ ಆಯ ನೀರೇ ಕಟ್ತೀರಾ?
ಆಯ ನೀರು ಕಪ್.
ಮಡಿ ಮಡಿ ತರ ಏಕ ಬಿಡ್ತೀರಾ?
ಹಾಂ, ಈಗ ಮಳೆಗಾಲ ಚೆನ್ನಾಗಾಗಿತ್ತಲ್ಲ, ಈಗ 2 ವರ್ಷ ನೀರು ಚೆನ್ನಾಗಿ ಬರುತ್ತೆ, ಕಟ್ತೀವಿ.
ಹಾ ಹಾ ಹಾ
ಕಡಿಮೆ ನೀರಾದ್ರೆ ಡ್ರಿಪ್ ಆಗ್ತದೆ ಸರ್.
ಹಾ ಓಕೆ ಅಣ್ಣ, ಈಗ ಪ್ರೆಸೆಂಟ್ ಈಗ ಟೊಮೊಟೊ ಸಸಿ ನೋಡಿದ್ರೆ ಎಷ್ಟು ಆರೋಗ್ಯವಾಗಿದೆ, ಎಷ್ಟು ಸಮಾಧಾನ ಇದೆ ನಿಮಗೆ, ತೃಪ್ತಿ ಇದೆ?
ಈಗ ಚೆನ್ನಾಗಿದೆ ಸರ್, ಈಗ ಭಾಳ ಚೆನ್ನಾಗಿದೆ.
ಈಗ ಚೆನ್ನಾಗೈತೆ.
ಯಾವ ರೋಗ ರುಜಿನ ಏನಿಲ್ಲ, ಚೆನ್ನಾಗಿದೆ ಸರ್.
ಹಾ ಹಾ ಈಗ ಚೆನ್ನಾಗೈತೆ ಅಣ್ಣ.
ಹ್ಞೂ,
ನಾಟಿ ಮಾಡಾದ್ಮೇಲೆ ಮತ್ತೇನಾದ್ರು ಗೊಬ್ಬರ ಕೊಟ್ಟಿದ್ರ, ಔಷಧಿ ಹೊಡೆದಿದ್ರ?
ಔಷಧಿನೇ ಇನ್ನೂ ಒಂದ್ಸರಿ ಔಷಧಿ ಮುಟ್ಸಿಲ್ಲ ಅದಕ್ಕೆ. ನಾವು ಗೊಬ್ಬರ ಕೊಟ್ಟಿದ್ವಿ ಸರ್ ಅಷ್ಟೇ.
ಏನು ಹೊಡೆದಿಲ್ಲ. ಹಾ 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 ಓಕೆ ಅಣ್ಣ, ಈಗ ಹೂವು ಆಗ್ತೈತೆ, ನೆಕ್ಸ್ಟ್ ದಿವಸಕ್ಕೆ ಕಾಯಿ ಸ್ಟಾರ್ಟ್ ಆಗ್ಬೋದು?
ಇನ್ನೊಂದು 15-20 ದಿವಸ ಖಾಲಿ ಒಂದೊಂದು ತಗ ಕಾಯಿ ಸ್ಟಾರ್ಟ್ ಆಗಿದೆ ಸರ್. ನೋಡಿ ಸರ್, ಕಾಯಿ ಸ್ಟಾರ್ಟ್ ಆಗಿದೆ ಗಂಡ ಸರ್,
ಹಾ ಹಾ ಓಕೆ ಓಕೆ. ಹಾ, ಸ್ಟಾರ್ಟ್ ಆಗೈತಲ್ಲ.
ಕಾಯಿ ಸ್ಟಾರ್ಟ್ ಆಗಿದೆ.
ಹಾ, ಈಗ ಸಣ್ಣಗೆ ಸ್ಟಾರ್ಟ್ ಆಗಿದೆ ಅಲ್ಲಿ ಕಾಣ್ತಿದಾವೆ. ಓಕೆ.
ಇನ್ನು 20 ದಿವಸ ಒಳ್ಳೆ ಕಾಯಿ ಬರುತ್ತೆ ಸರ್.
ಹಾ ಹಾ ಓಕೆ ಅಣ್ಣ, ಇದು ಈಗ ನೀವು ಟೊಮೊಟೊ ಬೆಳಿತೀರಲ್ಲ, ಒಂದ್ ಗಿಡದಿಂದ ಕಾಯಿ ಎಷ್ಟೇ ಎಕ್ಸೆಪ್ಟ್ ಮಾಡ್ತೀರಾ?
ಹಾಂ,
1 kg, 1.5 kg, 2 kg, 3 kg ಕೊನೆ ಆಗತ್ತಿಗೆ?
ಒಂದು ಕೆಜಿಗೆ ಒಂದು ಗಿಡಕ್ಕೆ ಕನಿಷ್ಠ ಅಂದ್ರೆ ಒಂದು 5-6 ಕೆಜಿ ಕಾಯಿ ಬರುತ್ತೆ ಸರ್.
ಹಾ, ಬರಬೇಕು. ಬಂದ್ರೆ ನಿಮಗೆ ರೈತರಿಗೆ ಇಳುವರಿ ಬಂದಂಗೆ.
ಹಾಂ, ರೈತರು ಹ್ಞೂ ಹ್ಞೂ ಸರ್, ಜಾಸ್ತಿನೇ ಬರ್ತದೆ ತಿನ್ನ ನಾವು ಮಾಡ್ದಂಗೆ, ಫಲವತ್ತತೆ ಮಾಡ್ದಂಗೆ ಸರ್.
ಹಾ ಓಕೆ. ಹಾ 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 ಫಲವತ್ತತೆ ಮಾಡ್ದಂಗೆ.
ಹ್ಞೂ
ಓಕೆ ಅಣ್ಣ, ನಿಮ್ಗೆ ಎಷ್ಟು ವರ್ಷದ ಕೃಷಿ ಅನುಭವ ಇದೆ?
ಸರ್, ನನಗೆ ಸಾಮಾನ್ಯವಾಗಿ 30-35 ವರ್ಷ ಕೃಷಿ ಅನುಭವ ಸರ್.
ಕೃಷಿ ಅನುಭವ ಇದೆ. ಹಾ ಹಾ ಓಕೆ ಅಣ್ಣ, ಈ ನರ್ಸರಿ ಯಾಕೆ ಮಾಡಿದ್ರೆ, ಯಾಕೆ ಮಾಡ್ಬೇಕಂತ ಅನ್ನಿಸ್ತಾ ನಿಮಗೆ ನರ್ಸರಿ?
ಸರ್, ನಾವು ಸ್ವಲ್ಪ ಬೆಳಿಬೇಕು, ಅದರಿಂದ ಸ್ವಲ್ಪ ಲಾಭ ಪಡಿಬೇಕು, ಸ್ವಲ್ಪ ರೈತರಿಗೆ ಉಪಯೋಗ ಆಗುತ್ತೆ ಅಂತಂದೇಳಿ ನಾವು ಮಾಡಿ ಸರ್.
ಹ್ಮ್ ಹ್ಮ್ ಓಕೆ. ಹಾಂ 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 ಓಕೆ. ಅಣ್ಣ, ನಿಮ್ದು ಎಜುಕೇಶನ್ ಏನಾಗಿದೆ?
ನಮ್ದು SSLC sir.
SSLC complete ಆಯ್ತಾ?
ಕಂಪ್ಲೀಟ್ ಪಾಸ್ ಆಯ್ತು ಸರ್.
ಮತ್ತೆ ಮುಂದಕ್ಕೆ ಯಾಕೆ ಹೋಗ್ಲಿಲ್ಲ ಅಣ್ಣ?
ಮುಂದಕ್ಕಂದ್ರೆ ನಮಗೆ ಬಡತನ ಸರ್, ಬಡತನ ಅಷ್ಟರಾಗೆ ನಮಗೆ ಮದುವೆ ಮಾಡಿದರು.
ಹಾಂ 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 ಹಾಂ
20 ವರ್ಷಕ್ಕೆ ಮದುವೆ ಮಾಡಿಬಿಟ್ರು.
ಓಕೆ.
ಅದರಿಂದ ಕೃಷಿ ಅನುಭವ ಪಡ್ತದೆ ನಾನು.
ಹಾಂ ಓಕೆ. ಅಣ್ಣ, ಮೊದಲೆಲ್ಲ ಯಾವ ಬೆಳೆಗಳು ಬೆಳೀತಿದ್ರು, ಇವಾಗ ಬೆಳೆ ಹೆಂಗ್ ಪರಿವರ್ತನೆ ಆಯ್ತು?
ಮೊದಲು ರಾಗಿ, ಜೋಳ, ಸಜ್ಜೆ, ನವಣೆ ಬೆಳೀತಿದ್ರು.
ಹಾಂ ಓಕೆ.
ಈಗ ನೀರಾವರಿ ಆದಮೇಲೆ ಈಗ ನಾವು ಟೊಮೆಟೆ, ಮೆಣಸಿನ ಗಿಡ, ಹೂವಿನ ಗಿಡ ಈ ಥರ ಬೆಳಿತೀವಿ ಸರ್ ನಾವು.
ಹಾಂ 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 ಓಕೆ ಓಕೆ. ನೀರಾವರಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತಣ್ಣ?
ನೀರಾವರಿ ಸ್ಟಾರ್ಟ್ ಆಗಿ 1998ರ ಸ್ಟಾರ್ಟ್ ಆಗಿ ಸರ್.
ಸ್ಟಾರ್ಟ್ ಮಾಡಿದ್ರೆ? ಹಾಂ ಓಕೆ. ಮಾಹಿತಿ ಕೊಡ್ರಿ.
ಸರ್, ಗೂಟ ನೆಡೋದು ಏನು ಉಪಯೋಗ ಅಂತಂದ್ರೆ ಕಾಯಿ ನೆಲಕ್ಕೆ ಕುಂದ್ರಲ್ಲ.
ಓಕೆ.
ಗೂಟ ನೆಡೋದ್ರಿಂದ ತಂತಿ ಕಟ್ತೀವಿ, ತಂತಿಗೆ ಉರಿ ಕಟ್ತೀವಿ.
ಹಾಂ ಹಾಂ ಓಕೆ.
ಉರಿ ಕಟ್ಟದ್ರಿಂದ ನೆಲಕ್ಕೆ ಕಾಯಿ ಕುಂದ್ರಲ್ಲ.
ಹಾಂ ಹಾಂ
ಅದರಿಂದ ಕಾಯಿ ನೆಲಕ್ಕೆ ಕುಂತ್ರೆ ಕೊಳಿತತಿ.
ಓಕೆ.
ಅದರಿಂದ ಗೂಟ ನೆಟ್ಟು ತಂತಿ ಬಿಗುದು, ಅದರಿಂದ ಉರಿ ಆಸರದ ಮೇಲೆ ತಂತಿ ಕಟ್ಟಿದ್ರೆ ಗೂಟ ನೆಲಕ್ಕೆ ಕುಂದ್ರಲ್ಲ.
ಹಾಂ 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 ಓಕೆ.
ಆದ್ರಿಂದ ನಮಗೆ ಉಪಯೋಗ ಆಗುತ್ತೆ.
ಹಾಂ ಹಾಂ ಹಾಂ
ನೆಲಕ್ಕೆ ಕುಂತ್ರೆ ಹಾಳಾಗಿ ಹೋಗುತ್ತೆ.
ಓಕೆ.
ಆದ್ರಿಂದ ಗೂಟ ನೆಟ್ಟು 6 ಅಡಿಗೊಂದು 5 ಅಡಿಗೊಂದು ಗೂಟ ನೆಡ್ತೇವೆ ಸರ್.
ಹಾಂ ಹಾಂ ಹೆಚ್ಚು ಕಮ್ಮಿ 5 ರಿಂದ 6 ಅಡಿ.
ಹೆಚ್ಚು ಕಮ್ಮಿ 5.
ಓಕೆ. ಅಣ್ಣ, ಗೂಟ ನಿಮ್ ಕಡೆ ಸಿಕ್ಕಿದ್ದೋ ಎಲ್ಲರೂ ಪರ್ಚೇಸ್ ಮಾಡಿ ತಂದಿದ್ದ ಹೆಂಗೆ?
ಇಲ್ಲ ಸರ್, ನಮ್ಮ ಕಡೆ ಇಲ್ಲಿ ಹಳದಾಗ ಕಡಿತೀವಿ ಸರ್.
ಹಾಂ, ಇಲ್ಲೇ ಕಟ್ಸಿದ್ರಾ? ಒಂದ್ಸರಿ ಅಣ್ಣ ಒಳ್ಳೆ ಚೆನ್ನಾಗಿರೋ ಗೂಟ ಕಡ್ಕಂದ್ರೆ ಎಷ್ಟು ವರ್ಷ ಅಥವಾ ಎಷ್ಟು ಬೆಳೆ ತೆಗಿಬೋದು?
ಸ್ವಾಮಿ, ಈಗ ಮೂರನೇ ಬೆಳೆ ತೆಗಿತದೆ ನಮಗೆ ಗೂಟ ಕಟ್.
ಇದು ಮೂರನೇ ಬೆಳೆ ಗೂಟ ನೆಡ್ತಾ ಇದೀರಾ?
ಹ್ಞೂ
ಓಕೆ. ಅವು ಬಿಸ್ಲಿ, ತುಂಬಾ ಬಿಸಿಲಿಗೆ ತುಂಬಾ ಮಳೆ ನೆನೆದಾಗ ಇಟ್ಕೊಂಡ್ರೆ ಒಂದ್ 3 ಬೆಳೆ ತಗೋಬೋದು.
ಹಾಂ ಹಾಂ ಸರ್, ಬರುತ್ತೆ ಸರ್.
ಹಾ ಓಕೆ. ಅಣ್ಣ, ಈಗ ಪ್ರೆಸೆಂಟ್ ಮಾರ್ಕೆಟ್ ಅಲ್ಲಿ ಟೊಮೊಟೊಗೆ ಏನ್ ರೇಟ್ ಐತೆ, ಏನಾರು ಐಡಿಯಾ ಇದೆಯಾ?
ಪ್ರೆಸೆಂಟು ಅಟ್ಲೇ ಇದು ಚಿಲ್ಲರೆ ವ್ಯಾಪಾರ ಮಾಡೋದು 20 ರೂಪಾಯಿ ಕೆಜಿ ಮಾರ್ತಾರೆ.
ಓಕೆ.
ನಾವು ಒಂದು ಬಾಕ್ಸಿಗೆ 150, 180, 200ವರೆಗೆ ಮಾರ್ತಾವೆ ಸರ್ ಸದ್ಯಕ್ಕೆ.
ಹಾ, ಸದ್ಯಕ್ಕೆ.
ಈಗ ಅಟ್ ಪ್ರೆಸೆಂಟ್
ಓಕೆ. ಅಣ್ಣ, ದುರ್ಗದಾಗೆ ಎಷ್ಟು ಕೆಜಿ ಬಾಕ್ಸ್ಗಳು ರನ್ ಆಗೋದು?
23, 24 ಕೆಜಿ ಬಾಕ್ಸ್ ರನ್ ಆಗುತ್ತೆ
ಹಾ ಓಕೆ. ಅಣ್ಣ, ಟೊಮೊಟೊ ಈ ದುರ್ಗದ ಮಾರ್ಕೆಟು ಅಥವಾ ಕೋಲಾರ ಮಾರ್ಕೆಟ್ ಯಾವ್ಯಾವ ತರ ಇರಬೇಕು, ಏನ್ ದುಂಡ ಉದ್ದ ಕಲರು ಯಾವ ತರ ಇದ್ರೆ ಚೆನ್ನಾಗೆ?
ಸರ್. ಕೋಲಾರ ಮಾರ್ಕೆಟು ದುಂಡಿರ್ಬೇಕು, ಸ್ವಲ್ಪ ಮೀಡಿಯಂ ಸೈಜ್ ಇರಬೇಕು.
ಓಕೆ. ಹಾ ಹಾ
ದಾವಣಗೆರೆ ಮಾರ್ಕೆಟು ದಪ್ಪ ಇರಬೇಕು, ಕೆಂಪು ಇರಬೇಕು.
ಓಕೆ. ಹಾ ಹಾ ಹಾ
ದುರ್ಗದ ಮಾರ್ಕೆಟು ಎಲ್ಲ ಮೀಡಿಯಮ್ ನಡೀತಾವೆ ಸರ್.
ನಡೆಯುತ್ತೆ. ಓಕೆ. ನೀವು ಜಾಸ್ತಿ ಮಾರ್ಕೆಟ್ ಯಾವ್ದಣ್ಣ ಮಾಡೋದು?
ನಾವು ಚಿತ್ರದುರ್ಗ ಹೋಗೋದು.
ಚಿತ್ರದುರ್ಗ ಹೋಗೋದು. ಮಾಡಿರೋ ಇನ್ವೆಸ್ಟ್ಗೆ, ನೀವು ಮಾಡಿರೋ ಖರ್ಚಿಗೆ ಟೊಮೊಟೊ ನಿಮಗೆ ಇಳುವರಿ ಒಂದ್ ಗಿಡದಲ್ಲಿ ಎಷ್ಟು ಮಿನಿಮಮ್ ಬರಬೇಕು ಅಥವಾ ಟೋಟಲ್ ಹೊಲದಾರ ಹೇಳ್ರಿ, ಮಿನಿಮಮ್ ಇಷ್ಟು ರೇಟ್ ಸಿಕ್ಕರೆ ರೈತರಿಗೆ ಲಾಸ್ ಆಗಲ್ಲಪ್ಪ ಅನ್ನೋದಿದ್ರೆ ಎಷ್ಟು ಸ್ವಲ್ಪ ಮಾಹಿತಿ ಕೊಡ್ರಿ ಯಾವ ಥರ ಅಂತ.
ಹಾಂ ಹ್ಞೂ ಹ್ಞೂ ಸರ್, ಮಿನಿಮಮ್ಮು ನಮಗೆ 300 ರೂಪಾಯಿ ಒಂದು ಬಾಕ್ಸ್ ಸಿಕ್ಕರೆ ರೈತರಿಗೆ ಲಾಸ್ ಆಗಲ್ಲ.
ಹಾ
ಈಗಿನ ಕೂಲಿ, ಈಗಿನ ಒಂದು ಬೀಜ ಗೊಬ್ಬರ ರೇಟು, ಅಟ್ಲೀಸ್ಟ್ ಒಂದು ಬಾಕ್ಸಿಗೆ 300 ರೂಪಾಯಿ ಸಿಕ್ಕರೆ ಅಂದ್ರೆ ಮೇಂಟೈನ್ ಮಾಡ್ಕೋಬೋದು.
ಹಾ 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 ಓಕೆ.
ಒಂದು ಗಿಡಕ್ಕೆ ಆ 7ರಿಂದ 8 ಕೆಜಿ ಕಾಯಿ ಬಂದರೆ ನಮಗೆ ಅನುಕೂಲ ಆಗುತ್ತೆ ಸರ್.
ಹ್ಮ್ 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 ಓಕೆ.
ಒಂದು ಎಕರೆಗೆ ಒಂದು 300 ಬಾಕ್ಸು, 350 ಬಾಕ್ಸ್, 400 ಬಾಕ್ಸ್ ಸಿಕ್ಕರೆ ನಮಗೆ ಅನುಕೂಲ ಆಗುತ್ತೆ.
ಹಾ ಹಾ ರೇಟು ನೀವು ಹೇಳ್ದಷ್ಟು ಇದ್ರೆ 300 ರೂಪಾಯಿ ಬಾಕ್ಸ್ ಸಿಕ್ಕರೆ ಹಾ
300 ರೂಪಾಯಿ ರೇಟ್ ಸಿಕ್ಕರೆ ಹಾಂ ಹಾಂ ರೇಟ್ ಆಗುತ್ತೆ. ಈ 120, 130 ರೂಪಾಯಿ ಸಿಕ್ಕರೆ ಏನು ಲಾಸ್, ಅದ್ರಾಗ ಏನು ಉಳಿತಾಯ ಆಗಲ್ಲ ಸರ್.
ಲಾಸ್. ಹಾ ನೀವು ನೋಡಿರೋ ಪ್ರಕಾರ ಟೊಮೊಟೊ ಬೆಳೆಗೆ ಏನೇನು ರೋಗ ಬರ್ತವೆ ಜಾಸ್ತಿ?
ಹಾಂ, ಟೊಮೆಟೊಗೆ ರೋಗಕ್ಕೆ ಒಂಥರ ಬೆಂಕಿ ರೋಗ ಬೀಳುತ್ತೆ ಸರ್, ಮುಟ್ರು ಬೀಳ್ತತೆ, ಎಲೆಲ್ಲ ಮುಟ್ರಾಗ್ಬಿಡ್ತತೆ.
ಓಕೆ. ಹಾಂ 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 ಓಕೆ.
ಬೆಂಕಿ ರೋಗ ಬಿದ್ದರೆ ಎಲ್ಲ ಸುಟ್ಟೋಗಿ ಅಲ್ಲಿಗೆ ಬರ್ನಾಗಿ ಹೋಗುತ್ತೆ. ಮತ್ತೆ ಈಗ ಕಾಯಿಗೆ ಕಾಯಿ ಕೊರಕ ಹುಳ ಬೀಳ್ತತೆ, ಅದಕ್ಕೆ ಔಷಧಿ ಸಿಂಪಡಿಸ್ಬೇಕು.
ಹಾಂ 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 ಓಕೆ.
ಇದಕ್ಕೆ ಮುಟ್ರಿಗೆ ಎಲ್ಲ ಒಂದು ಔಷಧಿ ಕೊಡ್ತಾರೆ, ಯಾವುದೋ ಕೃಷಿ ಇದರಲ್ಲಿ ಅಗ್ರಿಕಲ್ಚರ್ ಆಫೀಸ್ನಲ್ಲಿ ತಂದು ಸಿಂಪಡಿಸ್ತೀವಿ, ಕ್ಲಿಯರ್ ಆಗುತ್ತೆ ಸರ್.
ಹೊಡೆದ್ರೆ ಕ್ಲಿಯರ್ ಆಗುತ್ತಾ? ಹಾಂ ಓಕೆ. ಅಣ್ಣ, ಟೊಮೊಟೊ ಬೆಳೆಗೆ ತುಂಬ ತಾಕತ್ ಹೊಲ ಬೇಕಾ ಅಥವಾ ನಾರ್ಮಲ್ ಆಗೇ ನಡೆಯುತ್ತಾ?
ಸ್ವಾಮಿ ನಾರ್ಮಲ್ ನಡಿ ಸರ್.
ನಡೆಯುತ್ತೆ. ಆಮೇಲೆ ನಾವು ಮೇಲ್ ಗೊಬ್ಬರ ಕೊಟ್ಕೋಬೇಕಾಗತ್ತೆ.
ಹಾಂ ಹಾಂ, ಕೊಟ್ಕೋಬೋದು.
ಹಾಂ ಓಕೆ. ಯಾವ ಹೊಲದಲ್ಲಿ ಚೆನ್ನಾಗಿ, ಎರೆ ಹೊಲ, ಕೆಂಪು ಹೊಲ, ಯಾವ ಹೊಲ ಚೆನ್ನಾಗಿ ಅನ್ಸುತ್ತೆ?
ಇದಕ್ಕೆ ಕೆಂಪು ಹೊಲ, ಕೆಂಪು ಮಿಶ್ರಿತ ಭೂಮಿನೇ ಭಾರಿ ಬೆಸ್ಟ್.
ಬೆಸ್ಟ್. ಹಾಂ, ಎರೆ ಹೊಲ ಜಾಸ್ತಿ ನೀರು ಹಿಡಿದ್ರೆ ಕಷ್ಟ ಆಗುತ್ತೆ.
ಹಾಂ, ಇದಾಗುತ್ತೆ.
ಅಣ್ಣ, ನರ್ಸರಿ ಪ್ರೆಸೆಂಟ್ ಇವಾಗಲೂ ತುಂಬ ಕಂಟಿನ್ಯೂ ರನ್ ಆಗ್ತೈತಾ, ನಾರ್ಮಲ್ ರನ್ ಆಗ್ತೈತಾ?
ಇಲ್ಲ, ನಾರ್ಮಲ್ ಅನ್ನೋದು ಈಗ ಭಾಳ ಕಡೆ ನರ್ಸರಿ ಆಗಿದೆ ಅಕ್ಕಪಕ್ಕದಲ್ಲಿ.
ನಾರ್ಮಲ್ ರನ್ ಆಗುತ್ತೆ. ಹಾಂ ಹಾಂ
ನಮ್ಮದು ಮೊದಲು ಸೇಲ್ ಆದಂಗೆ ಆಗಲ್ಲ, ಇವಾಗ ಕಡಿಮೆ ರನ್ ಆಗುತ್ತೆ.
ಹಾಂ ಹಾಂ ಓಕೆ. ನೀವು ಮೊದಲೇ ಸಸಿ ಮಾಡಿ ಇಟ್ಕೊಂತಾರೆ, ಯಾರಾದ್ರೂ ಹೇಳಿದ್ಮೇಲೆ ಮಾಡ್ತೀರಾ ಯಾವ ಥರ?
ಇಲ್ಲ, ನಾವು ಮೊದಲೇ ಮುಂಜಾಗ್ರತೆವಾಗಿ ನಾವು
ಇಷ್ಟು ಓಡೋ ಇಷ್ಟು ಖರ್ಚಾಗ್ಬೋದು ಅಂತೇಳಿ ಮಾಡಿ ಇಟ್ಕೊಂಡಿರ್ತೀರ.
ಮಾಡಿಬಿಡ್ತೀವಿ ಸರ್. ಮಾಡ್ತೀವಿ.
ಹಾಂ ಓಕೆ. ಅಣ್ಣ, ಮೆಣಸಿನ್ಕಾಯಿ ನಿಮ್ಮ ಕಡೆ ಎಲ್ಲ ಯಾವ ಥರ ಮೆಣಸಿನ್ಕಾಯಿ ಓಡುತ್ತೆ? ನೀವು ಹೊಲದಲ್ಲಿ ಹಾಕಿರೋದು ಯಾವ ಥರ ಮೆಣಸಿನ್ಕಾಯಿ?
ನಾವು ಚೆರಿಸ್ ಅಂತ ಹಾಕಿದ್ವಿ, ವರ್ಷ ತಾರಕ್ ಹಾಕ್ತಿದ್ವಿ.
ಓಕೆ.
ಈ ವರ್ಷ ಚೆರಿಸ್ ಹಾಕಿದ್ವಿ.
ಹಾಂ ಹಾಂ ಹಾಂ
ಈ ವರ್ಷ ಚೆನ್ನಾಗಿ ಭಾಳ ಚೆನ್ನಾಗೈತೆ ಗಿಡ, ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ರೇಟಿಂದು ಹೇಳೋಕಲ್ಲ, ಈಗ ಅಟ್ಲೀಸ್ಟ್ 25-30 ರೂಪಾಯಿ ನಡೀತೈತಿ ಈಗ.
ಹಾಂ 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 ಓಕೆ
ಮುಂದೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ನಮ್ದು ಇನ್ನೂ ಒಂದು 20 ದಿವಸ ಬೇಕು ಅದು ಬರೋಕ್ಕಾಯಿ.
ಓಕೆ. ಇಲ್ಲಿ ಈ ಕಡೆ ಬೆಳಿತಾರಲ್ಲ ನಾರ್ಮಲ್ ಕಡ್ಡಿಕಾಯಿ, ಯಾವ ಥರ ಕಾಯಿನ ಅಥವಾ ಯಾವ ಥರ ಅದು?
ಇಲ್ಲ, ನಾರ್ಮಲ್ ಸೀಡ್ಸು.
ನಾರ್ಮಲ್ ಕಾಯಿ, ಸೀಡ್ಸ್. ಓಕೆ.
ಸೀಡ್ಸ್.
ಹಸಿಕಾಯಿ ಅಂದ್ರೆ ಹಸಿಕಾಯಿ ಹರಿಬೋದು, ಒಣಕಾಯಿ ಅಂದ್ರೆ ಒಣಕಾಯಿಗಾರು ಬಿಟ್ಕೋಬೋದು.
ಇಲ್ಲ ಇಲ್ಲ, ಒಣಕಾಯಿ ಬರಲ್ಲ ಸರ್ ಅದು.
ಬರೀ ಹಸಿದೇ ಹರಿಬೇಕು.
ಬರೀ ಹಸಿಕಾಯಿ ಹರಿಯೋದು ನಾವು.
ಹಾಂ ಓಕೆ.
ಬ್ಯಾಡಿಗೆಕಾಯಿ ಆದರೆ ಹಸಿಕಾಯಿ ಬರುತ್ತೆ, ಇದು ಹಸಿಕಾಯಿ ಇದು ಮೆಣಸಿಕಾಯಿ ಬರಲ್ಲ.
ಹ್ಞೂ ಹ್ಞೂ
ಇದು ಬರೀ ಹಸಿಕಾಯಿ ಮಾರ್ಬೇಕು.
ಹಾಂ ಓಕೆ. ಅಣ್ಣ, ಈ ಟೊಮೊಟೊ ಬೆಳೆಯಲ್ಲಿ ಕಳೆ ನಿರ್ವಹಣೆ ಯಾವ ಥರ ಮಾಡ್ತಿದ್ರಿ? ಸಣ್ಣದಿದ್ದಾಗ ಒಂದ್ಸರಿ ಕುಂಟೆ ಹೊಡೆದ್ರು ಹೊಡೆದಿರ್ತೀರಾ, ಈಗ ದೊಡ್ಡದಾದಂಗೆ ಯಾವ ಥರ ಮೇಂಟೈನ್ ಮಾಡ್ತೀರಾ?
ಹ್ಞೂ, ಹೊಡೆದ್ಬಿಟ್ಟು ದೊಡ್ಡದಾದಾಗ ಇನ್ನೇನು ಕುಂಟೆ ಹೊಡೆಸ್ತಿರ್ತೀವಿ.
ಹಾಂ ಹಾಂ ಓಕೆ.
ಈಗ ಗೂಟ ಕಟ್ಟಿದೀವಿ, ಗೂಟ ಕಟ್ಟಿ ತಂತಿ ಬಿಗಿದು ಉರಿ ಕಟ್ಟಿಬಿಡ್ತೀವಿ. ಒಳಗೆ ಸ್ವಲ್ಪ ಮನುಷ್ಯರ ಕೊಟ್ಟೆ ಕಳೆ ಕೆಡಿಸ್ತೀವಿ ಸರ್, ಸಾಲು ಸಾಲಾಗಿ.
ಹಾಂ, ಕೀಳಿಸ್ತೀರಾ. ಆಮೇಲೆ ಗಿಡ ದೊಡ್ಡದಾದಂಗೆ ಕಳೆ ಅಷ್ಟು ಕಾಣಲ್ಲ.
ಅಷ್ಟು ಇಲ್ಲ, ಕಾಣಲ್ಲ ಸರ್, ಕಮ್ಮಿ ಆಗುತ್ತೆ ಕಳೆ.
ಹಾಂ, ಕಮ್ಮಿ ಆಗುತ್ತೆ.
ಗಿಡ ಅಳ್ಕೊಂಬಿಡುತ್ತಲ್ಲ ಹುಲ್ಲಿಗೆ, ಕಳೆ ಕಮ್ಮಿ ಆಗುತ್ತೆ.
ಹಾಂ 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 ಓಕೆ. ಟೊಮೊಟೊಲ್ಲಿ ಯಾವಾಗಾರ ಹೈಯೆಸ್ಟ್ ತಗೊಂಡಿದ್ರೆ ಚೆನ್ನಾಗೆ?
ಹ್ಞೂ, ತಗೊಂಡಿದ್ವಿ ಸರ್.
ಯಾವಾಗ ತಗೊಂಡಿದ್ರಿ, ಎಷ್ಟು ತಗೊಂಡಿದ್ರಿ?
ಈಗ 4 ವರ್ಷ ಮುಂಚೆ 1200-300 ಬಾಕ್ಸ್ ತಂದಿ.
ಹಾಂ, ಬಾಕ್ಸಿಗೆ. ಹಾಂ ಹಾಂ
ಒಂದು ಬಾಕ್ಸಿಗೆ 24 kg ಬಾಕ್ಸಿಗೆ 1200-300 ರೂಪಾಯಿ ಒಂದು ಬಾಕ್ಸ್ ತಂದಿ.
ಹಾಂ ಹಾಂ ಚೆನ್ನಾಗಿ ಬೆಳೆದಿದ್ರ ಆ ವರ್ಷ?
ಹೌದು ಸರ್, ಒಂದು 3 ಲಕ್ಷ ಬೆಳೆದಿತ್ತು ಸರ್ ಅದು.
ಹಾಂ, ಆಗಿನ ಕಾಲಕ್ಕೆ ಅದೇ ದೊಡ್ಡದು.
ಅದೇ ದೊಡ್ಡದೆ ಸರ್.
ಹಾಂ, ಅದೇ ಥರನೇ ಟೊಮೊಟೊ ಲಾಸ್ ಆಗಿ ಹರಿದಂಗೆ ಅಥವಾ ದುರ್ಗ್ ತಗೊಂಡಾಗ ಚೆಲ್ಲಿ ಆ ಥರ ಲಾಸ್ ಆಗಿರೋದು ಆಯ್ತಾ?
ಹ್ಞೂ, ಐತೆ ಸರ್, ಅದು ಐತೆ. ಹೋದ್ ಸರಿ ಹಾಕಿದ್ದು ಸರ್.
ಹಾಂ
ಹೋದ್ ಸರಿ ಹಾಕಿದಾಗ ಒಂದು ಬೀಡು ಎರಡು ಬೀಡು ಮಾತ್ರ ಸಿಕ್ತು.
ಹಾಂ
ಆಮೇಲೆ 120 130 ರೂಪಾಯಿ ಹಿಂಗಾತು.
ಹಾಂ ಹಾಂ
ಆಮೇಲೆ ಹರಿದಂಗೆ ನಾವು ಯಾರು ದನ ಕರುಗಳು ಮೇಸಕ್ಕೆ, ಕುರಿ ದನ ಕರ ಮೇಸಕ್ಕೆ ಬಿಟ್ಬಿಟ್ಟೆ ಸರ್, ಲಾಸ್ ಆಗ್ಬಿಡ್ತು.
ಹಾಂ ಹಾಂ ಓಕೆ ಓಕೆ. ಅಣ್ಣಾರೇ, ಇಲ್ಲಿವರೆಗೂ ಈ ಟೊಮೊಟೊ ಯಾವ ಥರ ಬೆಳೀತೀರ ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣಾರೇ.
ನಮಸ್ಕಾರ ಸರ್.